Alamatti dam ತೆಗ್ನಾಗ ಐತಿ, ಭೂಮಿಗಿಂತ ತೆಗ್ನೊಳಗ ಐತದು. ಕೆರಿ ಡ್ಯಾಮ ಕಟ್ಟಬೇಕಾದ್ರೆ ಎತ್ತರದಾಗ ಕಟ್ತಾರೆ, ನೀರು ತಾಣ ಬರೋದು ಕೆನಾಲ್ದಾಗ. ಪಂಪ್ ಹಚ್ಚಬಾರ್ದು ಅದಕ್ಕೆ, ಪಂಪ್ ಹಚ್ಚಿದ್ರೆ ಡ್ಯಾಮ್ ಅಂತ ಕರೀತಾರೆ ಅದಕ್ಕೆ ಯಾರ? ಅವೈಜ್ಞಾನಿಕ ಡ್ಯಾಮ್ ನಮ್ಮ ಹಿರಿಯರು ತಪ್ಪು ಮಾಡಿಬಿಟ್ಟಿದಾರೆ. ವೀರೇಂದ್ರ ಪಾಟೀಲ್ ತಮ್ಮ ಜಿಲ್ಲೆಗೆ ಏನ್ಬೇಕು ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ ಕರ್ತವ್ಯ ಐತದು. ಮೂರನೇ ಹಂತ ಯಾವ ಕಾಲಕ್ಕೂ ಬಿಡುದಿಲ್ಲ. ನಮ್ಮ ಸಿಮೆಂಟಿನ ಆಯುಷ್ಯ ಐತಿ ಕೇವಲ ಒಂದು 100 ವರ್ಷ. ಅಡಿಗಲ್ಲಿಟ್ಟು 60 ವರ್ಷ ಆತಿ ಇವತ್ತ. ಈ ಜಜ್ಮೆಂಟ್ ಕೊಡಕ್ಕೆ ಇನ್ನೊಂದು 20 ವರ್ಷ ಅಂತಂದ್ರ 100 ವರ್ಷಕ್ಕೆ ಡ್ಯಾಮ್ ಕಡಿಬೇಕಂತ ಕಾನೂನು ಐತಿ ಜಗತ್ತಿನೊಳಗೆ. 50 ವರ್ಷ ಹಂಗ ನೀರು ಹಾಸ್ಕೊಳ್ಳೋದು, 50 ವರ್ಷ ರಿಪೇರಿ ಮಾಡಿ ನೀರು ಹಾಸ್ಕೋಬೇಕು ಡ್ಯಾಮ್ಗಳು. 50 ವರ್ಷ ಕಡಿಬೇಕಂತ ಕಾನೂನು ಐತಿ, ಜಗತ್ತಿನ ಕಾನೂನು ಐತಿ ಇದು. ಇದು ಅರಿವಿಲ್ಲ ಯಾರಿಗೆ? ಏನ್ ಡ್ಯಾಮ್ ನಮ್ಮ ಸಲ ಕಟ್ಟಿದ್ ಡ್ಯಾಮ್ ಇದು? ನಮ್ಮ ಸಲ ಏನೂ ಇಲ್ಲ ಡ್ಯಾಮ್ ಇದು. ಪಕ್ಕದ ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆ ಕಟ್ಟಿರ್ತಕ್ಕಂಥ ಡ್ಯಾಮ್ ಇದು. 35 36 ಹಳ್ಳಿ ಒಂದು ತಾಲೂಕಿಗೆ ಇದು. ರಾಜ್ಯದಾಗ ಬಿಜಾಪುರ ಬಡವರು ಬರಗಾಲ ದಯವಿಟ್ಟು ಯಾರು ಅನ್ನಕ್ ಹೋಗ್ಬೇಡ್ರಿ. ಬಿಜಾಪುರದ ಹೆಮ್ಮೆಯಿಂದ ಹೇಳ್ರಿ. ಯಾಕಂದ್ರೆ ಇಂದಿರಾ ಗಾಂಧಿ ಬಂಗಾರದ ತಗೋೇವು ನಾವು, ಕಮ್ಮಿಲ್ಲ ಕಮ್ಮಿಲ್ಲ. ನಾವು ನರೇಂದ್ರ ಮೋದಿ ಅವರು ಬಂಗಾರ ತಗೋಬೇಕು ನಾವು. ಯಾರು ಮಾಡಿ ಇವತ್ತು ಮೂರನೇ ಹಂತದ ಹೇಳಕತ್ತೀನಿ. ಮೂರನೇ ಹಂತದ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮನವಿ ನಾನು ಕೊಟ್ಟಿನಿ, ನಾನು ಮನವಿ ಕೊಟ್ಟಿವಿ ನಾವು. ಕೋರ್ಟ್ ಆಗಿದ್ರು ನಾವು ಕೆರೆ ತುಂಬುದು ಮಾಡವಿಲ್ಲ, ಮಸೂದೆ ಪೂಜೆ ಮಾಡವಿಲ್ಲ. ಕೋರ್ಟ್ ಐತಿಲ್ಲ, ಮತ್ತೆ ಕೋರ್ಟ್ ಕೇಸ್ ಐತದು. ಪೂಜೆ ಮಾಡಕ್ ಮಾಡವಿಲ್ಲ. ಅದು ಮೂರನೇ ಹಂತದ ಒಂದು ಕಲ್ ತೆಗಿಬಾರದು. ಪೂಜೆ ಮಾಡೋ ಕೆರೆ ತುಂಬಾಗತ್ತಾವ. ಇವತ್ತು ಮೂರನೇ ಹಂತ 519ರಿಂದ 524 ಎತ್ತರಸಾಕ ಏನ್ ತೊಂದರೆ ಐತಿ ನಿಮಗೆ? ಎತ್ತರಿಸೋದು ಕಟ್ ಮಾಡ್ರಿ, ಮಲ್ ಪರಿಹಾರದಲ್ಲ ಕೊಡ್ರಲ್ಲ. 1,15,000 ಮುಳುಗಡೆ ಹಾಕತ್ ಬಾಗಲಕೋಟೆ ವಿಜಯಪುರ ಜಿಲ್ಲೆ ಭೂಮಿ ಹೊಕ್ಕವ. ಬಿಜಾಪುರ ಜಿಲ್ಲೆ ಒಂದಾಲ್ ಸೇರಿ ಬಾಗಲಕೋಟೆ ಜಿಲ್ಲೆ ಒಂದು 21 ಹಳ್ಳಿ ಸೇರಿ 22 ಗ್ರಾಮ ಸ್ಥಳಾಂತರ ಆಕ್ಕವ. ಅವ್ ಪರಿಹಾರ ಕೊಡಕ್ ನಿಮ್ಗೆ ಯಾರ ಕೈ ಹಿಡ್ದಾರ? ಬಿಜೆಪಿ ಸರ್ಕಾರ ಇದ್ದಾಗ 2012ರ ಚೆಕ್ ಕೊಟ್ಟೇವಿ ನಾವು, ಪರಿಹಾರದ ಚೆಕ್ ಕೊಟ್ಟಿವಿ ನಂದಿ ಫ್ಯಾಕ್ಟ್ರಿ ಒಳಗೆ. 1 ಲಕ್ಷ ಕೋಟಿ ರೂಪಾಯಿ ಕನಿಷ್ಠ ಅದು. 1 ಲಕ್ಷ ಕೋಟಿ ರೂಪಾಯಿ ಪರಿಹಾರ ಕೊಟ್ಟು ಆ ರೈತರನ್ನೆಲ್ಲ ಖುಲ್ಲಾ ಮಾಡ್ರಿ. ಅವಾಗ ಅದನ್ನ ಬ್ಯಾಗ್ ಏನೈತೆ ಅದು ನಾವು ಹಿಂದೆ ಸರ್ಕೊಳಕ್ ಹೋಗುದಿಲ್ಲ. ನಿನ್ನ ಪತ್ರಕರ್ತ ಕೇಳಿದ್ರು, ಏನ್ರಿ ಮಹಾರಾಷ್ಟ್ರ ನಿಮ್ಮ ಸರ್ಕಾರ ಐತಿ, ಕೇಂದ್ರ ನಿಮ್ದ ಸರ್ಕಾರ ಐತಿ, ಮತ್ತು ಗೆಜೆಟ್ ಮಾಡಿಸಲ್ಲ ಅಂದ್ರು. ಇವತ್ತು ಒಪ್ಕೋತೀವಿ, ಪ್ರಶ್ನೆ ಅಲ್ಲ, ನಮ್ಮ ಸರ್ಕಾರ ಐತಿ, ನೀವು ಪರಿಹಾರದನ್ನ ಕೊಡ್ರಿ. ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಚಾಲೆಂಜ್ ಮಾಡ್ತೀನಿ, 1 ಲಕ್ಷ ಕೋಟಿಗೆ ಹೆಚ್ಚು ಪರಿಹಾರಧನ ಎಲ್ಲರಿಗೂ ಪರಿಹಾರಧನ ಕೊಡ್ರಿ. ಅದ್ರ ಒಳಗಾಗಿ ನಾವು ಕೂಡ ಕೇಂದ್ರ ನಮ್ಮ ಸಂಸ್ಥಾನ ಕರ್ಕೊಂಡು ಹೋಗಿ, ಗದ್ದಿಗೌಡರನ್ನ ಜಿಗಜಿನ ಕರ್ಕೊಂಡು ಹೋಗಿ, ಸಂಬಂಧ ಪ್ರಧಾನಮಂತ್ರಿಗಳ ಭೇಟಿಯಾಗಿ, ನೀರಾವರಿ ಮಂತ್ರಿ ಭೇಟಿಯಾಗಿ, ಅದೇನು ಇವತ್ತು ಗೋಲ್ ಒಂದು ತಕರಾರು ಐತೆ ಅಲ್ಲಿ, ತಕರಾರು ಏನು ದ್ವಾರದಿಲ್ಲ ಅದು. ಈ ನದಿಯೊಳಗೆ 3 ಮಂದಿ ಪಾಲೈತಿ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪಾಲ ಆಗ್ಬಿಟ್ಟದ. 2010ರಾಗ ಡಿಕ್ಲೇರ್ ಆಗ್ಬಿಟ್ಟದ ಬಚಾತ್ ಆಯ್ತು ಪ್ರಕಾರ. ಈಗ ಆಂಧ್ರ 2 ರಾಜ್ಯ ಆಗ್ಯಾವ, ತೆಲಂಗಾಣ ಒಂದು ಮತ್ತೊಂದು ರಾಜ್ಯ ಆಗೈತಿ. ಅದಕ್ಕೆ ಅವ್ರಿಗೆ ಇನ್ನೊಂದು ಪಾಲ ಕೊಡೋದು ಒಂದು ಗೋಳ ಅರ್ಜಿ ಹಾಕ್ಯಾರ ಅವ್ರು. ಪಾಲ ಯಾರು ಕೊಡ್ಬೇಕು ಅವ್ರಿಗೆ? 3 ಅಂತಂಬ್ರಿದ್ದಾಗ ಆಂಧ್ರದ ಪಾಲ ತೆಲಂಗಾಣ ಕೊಡ್ಬೇಕು. ನಾವೇನ್ ಸಂಬಂಧ ಅದಕ್ಕೆ? ನಾವೇನ್ ಸಂಬಂಧ ಅದಕ್ಕೆ? ಸಂಬಂಧ ಇಲ್ಲ, ಗೋಳ ಅರ್ಜಿ ಅದು. ಈಗೀಗ ಮಹಾರಾಷ್ಟ್ರದವರು ಸಾಂಗ್ಲಿ, ಮಿರಾಜ, ಕೊಲ್ಲಾಪುರ ಮುಳುಗಡೆ ಹೇಳಕ ಆಶ್ಚರ್ಯನ ಕೇಳಿ ಆಶ್ಚರ್ಯ ಆತ್ ನನಗದು. ಯಾಕಂದ್ರೆ ನಗಬೇಕು ತಿಳಿಯಲ್ಲ ನನಗೆ. ಯಾವ ದೇಶದ ಡ್ಯಾಮ್ ಆಲ್ಮಟ್ಟಿ ಬಿಟ್ಟು ಬಿಡ್ರಿ, ಯಾವ ಡ್ಯಾಮ್ಗಳು ಮಹಾಪುರ್ ಬಂದಾಗ ಮಳೆ ಆಗುವಾಗ ಗೇಟ್ ಬುಸ್ತಾರ ತೆರಿತಾರೋ?
ತೆರಿತಾರಿಲ್ಲ? ಗೇಟ್ ಹಾಕ್ಬಿಟ್ರೆ ಯಾವ ಸಾಗರಿ ಎಲ್ಲ ಮಹಾರಾಷ್ಟ್ರ ಎಲ್ಲ ಇಡೀ ದೇಶ ಮುಳುಗ್ತೈತಿ. ಡ್ಯಾಮ್ ಇಲ್ದ್ರೆ ಹೊಡ್ಕೊಂಡ್ ಹೋಗತ್ತೆ. ಇಷ್ಟು ತಿಳಿದಿಲ್ಲ ಯಾರಿಗೆ. ಯಾವಾಗ ಗೇಟ್ ಹಾಕ್ತೀವಿ ನಾವು? ಒಳ ಹರಿವು ಕಡಿಮೆ ಆದಾಗ, ಮಳೆ ಕಡಿಮೆ ಆದಾಗ, ಇನ್ನೇನಪ್ಪ ನೀರು ಕಡಿಮೆ ಆಯ್ತು ಅಂತ ಗೇಟ್ ಹಾಕ್ತೀವಿ. ನಮ್ಗೆ 519 ಬೇಕಾದ್ರೆ 19 ಇಟ್ಕೋತೀವಿ, 20 ಬೇಕಾದ್ರೆ 24 ಇಟ್ಕೋತೀವಿ. ಇದು ಎಲ್ಲಾ ಡ್ಯಾಮಿಗೆ ಇರ್ತಕ್ಕಂಥ ವ್ಯವಸ್ಥೆಗಳು. ಇವೆಲ್ಲ ತಕರಾರು ಅಂತ ಕರೀತಾರೆ ಯಾರ? ಸಿಮೆಂಟಿನ ಆಯುಷ್ಯ ಐತಿ ಕೇವಲ ಒಂದು 100 ವರ್ಷ. ಅಡಿಗಲ್ಲಿಟ್ಟು 60 ವರ್ಷ ಆತು ಇವತ್ತ. ಈ ಜಜ್ಮೆಂಟ್ ಕೊಡಕ್ಕೆ ಇನ್ನೊಂದು 20 ವರ್ಷ ಅಂತಂದ್ರ 100 ವರ್ಷಕ್ಕೆ ಡ್ಯಾಮ್ ಕಡಿಬೇಕಂತ ಕಾನೂನು ಐತಿ ಜಗತ್ತಿನೊಳಗೆ. 50 ವರ್ಷ ಹಂಗ ನೀರು ಹಾಸ್ಕೊಳ್ಳೋದು, 50 ವರ್ಷ ರಿಪೇರಿ ಮಾಡಿ ನೀರು ಹಾಸ್ಕೋಬೇಕು ಡ್ಯಾಮ್ಗಳು. 50 ವರ್ಷ ಕಡಿಬೇಕಂತ ಕಾನೂನು ಐತಿ, ಜಗತ್ತಿನ ಕಾನೂನು ಐತಿ ಇದು. ಇದು ಅರಿವಿಲ್ಲ ಯಾರಿಗೆ. ಏನ್ ಡ್ಯಾಮ್ ನಮ್ಮ ಸಲ ಕಟ್ಟಿದ್ ಡ್ಯಾಮ್ ಇದು? ನಮ್ಮ ಸಲ ಏನೂ ಇಲ್ಲ ಡ್ಯಾಮ್ ಇದು. ಪಕ್ಕದ ಗುಲ್ಬರ್ಗ ಮತ್ತು ರಾಯಚೂರು ಜಿಲ್ಲೆ ಕಟ್ಟಿರ್ತಕ್ಕಂಥ ಡ್ಯಾಮ್ ಇದು. ಆಲಮಟ್ಟಿ ಡ್ಯಾಮ್ ತೆಗ್ನಾಗ ಐತಿ, ಭೂಮಿಗಿಂತ ತೆಗ್ನೊಳಗ ಐತಿ ಅದು. ಕೆರಿ ಡ್ಯಾಮ್ ಕಟ್ಟಬೇಕಾದ್ರೆ ಎತ್ತರದಾಗ ಕಟ್ತಾರೆ, ನೀರು ತಾಣ ಬರೋದು ಕೆನಾಲ್ದಾಗ. ಪಂಪ್ ಹಚ್ಚಬಾರ್ದು ಅದಕ್ಕೆ, ಪಂಪ್ ಹಚ್ಚಿದ್ರೆ ಡ್ಯಾಮ್ ಅಂತ ಕರೀತಾರೆ ಅದಕ್ಕೆ ಯಾರ? ಅವೈಜ್ಞಾನಿಕ ಡ್ಯಾಮ್. ನಮ್ಮ ಹಿರಿಯರು ತಪ್ಪು ಮಾಡಿಬಿಟ್ಟಿದಾರೆ. ವೀರೇಂದ್ರ ಪಾಟೀಲ್ ತಮ್ಮ ಜಿಲ್ಲೆಗೆ ಏನ್ ಬೇಕು ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ ಕರ್ತವ್ಯ ಐತದು. ಮೂರನೇ ಹಂತ ಯಾವ ಕಾಲಕ್ಕೂ ಬಿಡುದಿಲ್ಲ. ನಮ್ಮ ಸಂಸದರು ನಾವೆಲ್ಲ ಸೇರಿ, ನಮ್ಮ ಬಿಜೆಪಿ ಕಾರ್ಯಕರ್ತರು ಅಷ್ಟೇ ಅಲ್ಲ, ಬಿಜಾಪುರ ಜಿಲ್ಲೆಯ ಎಲ್ಲ ರೈತರು ಸೇರಿ ನಮ್ಮ ಕೇಂದ್ರದ ಮನವೊಲಿಸ್ತೀವಿ, ಅದನ್ನ ಗೆಜೆಟ್ ಮಾಡಿಸ್ತೀವಿ. ನೀವು ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರೇ, ಡಿ.ಕೆ. ಶಿವಕುಮಾರ್ ಅವರೇ, ಎಲ್ಲ ಮಂತ್ರಿಗಳೇ, ನೀವು ಒಂದು ಮೀಟರ್ ಎತ್ತರಿಸ್ತೀವಿ ಅಂತೀರಿ. 1 ಮೀಟರ್ ಅದಕ್ಕೆ ಬರ್ತಾವು. ಗುಬ್ಬಿ ಜಳಕ ಮಾಡಕ್ ಆಗುದಿಲ್ಲ. ಗುಬ್ಬಿಗೆ 22 ಲಕ್ಷ ಎಕರೆಗೆ ನೀರು ಹಾಸ್ಬೇಕು ನಾವು. ಮೂರು ಗುಳವಾಡ, ಚಿಮ್ಮನಿಗೆ, ಗುತ್ತಿ ಬಸವಣ್ಣದಿಂದ 22 ಲಕ್ಷ ನೀರು ಹಾಸ್ಬೇಕಾದ್ರೆ 524 ಆಗ್ಬೇಕು. ಅವಾಗ ನಾವು ಭೂಮಿ ಕಳ್ಕೊಂತದಕ್ಕ, ಮನಿ ಕಳ್ಕೊಂತದಕ್ಕ ಸಾರ್ಥಕ ಆಗತ್ತೆ. ನಾವ್ ಏನು ನೀರು ಹಾಸೋದು ಬೇಡ್ರಿ. ಆ ಗಡ್ಡಿಗಳು ಅಂತಾವಿದ್ದು ಅದ್ಭುತ ಬೆಳೆ ಬೆಳ್ತಿತ್ತು, ನೀರೇ ಬೇಡ ಅವಕ್ಕ. ಯಾಕೆ ಕಳ್ಕೊಂಡೇವಿ? ಇನ್ನೊಬ್ರು ಉದ್ಧಾರ ಆಗತ್ತೆ ನಾವು ಸುಮ್ ಕೂತೀವಿ. ಅವಾಗ ನಮ್ಮಂತವ್ರು ಯಾರು ಇದ್ದಿದ್ದಿಲ್ಲ. ದೊಡ್ಡ ಅನಾಹುತ ಅನ್ಯಾಯ ದೇಶ ಜಿಲ್ಲೆಗೆ ಆಗೈತಿ. ಮುಂದೆ ಅನ್ಯಾಯ ನಾವು ಬಿಟ್ಟು ಕೊಡುದಿಲ್ಲ. ಇವತ್ತು ಸ್ಪಷ್ಟವಾಗಿ ಮಾಧ್ಯಮದವ್ರ ಮುಂದೆ ಹೇಳ್ತೀನಿ ನಾನು, ನಮ್ಮ ಬಿಜೆಪಿಯಿಂದ ವಿಜಯಪುರ ಜಿಲ್ಲೆಗೆ ನೀರಾವರಿ ಕೆರೆ ತುಂಬ ಮಾಡಿದೇವೆ ವಿನಃ, ನೀವು ಹೈವೇ ಮಾಡಿದೇವಿ, ನಮ್ಮ ಸಂಸದರೆಲ್ಲ ಸೇರಿ ವಿದ್ಯುತ್ ಮಾಡಿದೇವಿ ಮತ್ತು ಈ ರೈಲ್ವೆ ಲೈನ್ ಮಾಡಿದೇವಿ. ಆದ್ರೆ ನೀರಾವರಿಯಿಂದ 524ಕ್ಕೆ ಏನು ಆಗ್ಬೇಕಾಗೈತಿ, ನಮ್ಮ ಪಾತ್ರ ಏನೈತಿ, ನಮ್ಮ ಸಂಸದರು ನಮ್ದು ಸೇರಿ, ಕೇಂದ್ರ ಮತ್ತು ರಾಜ್ಯ ಸೇರಿ ಕಾಂಗ್ರೆಸ್ ಅವ್ರ ಪಾತ್ರ ಏನೈತೆ ಅವ್ರು ಮಾಡ್ಲಿ, ನಮ್ಮ ಪಾತ್ರ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಈ ಓವರ್ ಬ್ರಿಡ್ಜ್ ಮಾಡಿರ್ತಕ್ಕಂಥ ನಮ್ಮ ಸಂಸದರಿಗೆ, ಸನ್ಮಾನ್ಯ ಕೇಂದ್ರದ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ, ರೈಲ್ವೆ ಸಚಿವರಾಗಿರ್ತಕ್ಕಂಥ ಅಶ್ವಿನಿ ವೈಷ್ಣವ್ ಅವರಿಗೆ, ರಾಜ್ಯ ರೈಲ್ವೆ ಸಚಿವರಾಗಿರ್ತಕ್ಕಂಥ ಸೋಮಣ್ಣನವರಿಗೆ ಮತ್ತೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ, ಅಭಿನಂದನೆಗಳು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.